ಸೊ ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋಣ. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಈ ಹುಬ್ಳಿ ನಡೆದಿರುವಂಥ ಇನ್ಸಿಡೆಂಟ್ ಆಲ್ರೆಡಿ ಸೋಷಿಯಲ್ ಮೀಡಿಯಾ ಕೂಡ ನೋಡಿರ್ತೀರಾ. ಯೂಟ್ಯೂಬಲ್ಲಿ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಎಲ್ಲ ಕಡೆ ಕೂಡ ಜಸ್ಟಿಸ್ ಫಾರ್ ನೇಹ ಅಂತ ಕೂಡ ಪೋಸ್ಟ್ ಕೂಡ ನೋಡಿರ್ತೀರಾ. ಈ ಥರ ಇನ್ಸಿಡೆಂಟ್ಗಳು ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಗೈಸ್? ನಿಮ್ಮ ಒಂದು ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಈ ಥರ ಇನ್ಸಿಡೆಂಟ್ಗಳೆಲ್ಲ ಆದಾಗ ನಿಜವಾಗ್ಲೂ ಭಯ ಆಗುತ್ತೆ. ಕಾರಣ ಇಷ್ಟೇ, ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ. ಆ್ಯಂಡ್ ನಮ್ಗೆಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು, ಒಂದಲ್ಲ ಒಂದಿನ ಇದು ನಮ್ಮನೆ ಹೆಣ್ಮಕ್ಳಿಗೂ ಕೂಡ ಆಗುತ್ತೆ. ಇಲ್ಲ ನಮ್ಮನೆ ಪಕ್ಕದವ್ರಿಗೆ ಅಥವಾ ನಮ್ಮೂರಿನ ಪಕ್ಕದವ್ರಿಗೆ ಅಥವಾ ನಮ್ಮೂರಲ್ಲೆಲ್ಲೋ ಆಗ್ಬೋದು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ಕಾರಣ ಇಷ್ಟೇ, ಏನಕ್ಕೆ ಅಂದರೆ ಇದು ಮೊದಲು ಕೂಡ ಈ ಥರ ಇನ್ಸಿಡೆಂಟ್ಗಳು ತುಂಬ ಆಗಿದೆ ಆ್ಯಂಡ್ ಇವಾಗ ಕೂಡ ಆಗ್ತಾ ಇದೆ ಆ್ಯಂಡ್ ಮುಂದೆ ಕೂಡ ಆಗುತ್ತೆ. ಇದಕ್ಕೆಲ್ಲ ಮೇನ್ ಕಾರಣ ಏನಂದ್ರೆ ನಮ್ಮ ಕಾನೂನು ಅಂತಲೇ ಹೇಳ್ಬೋದು. ನಮ್ಮ ಕಾನೂನು ಇರುವಂಥ ಶಿಕ್ಷೆಗಳೇನಿದೆ ಅದು ಪಬ್ಲಿಕಲ್ಲಿ ಆಗ್ತಾ ಇಲ್ಲ. ಅಂದ್ರೆ ಒಬ್ಬ ವ್ಯಕ್ತಿ ಒಂದು ತಪ್ಪನ್ನ ಮಾಡೋದಕ್ಕೆ ಹೆದರ್ಕೋಬೇಕು. ಯಾಕೆ ಹೆದರ್ಕೋಬೇಕು ಅಂದ್ರೆ ಆ ಥರ ಶಿಕ್ಷೆಗಳನ್ನ ಅವ್ನ ಕಣ್ಮುಂದೆ ಆಗ್ಬೇಕು, ಇದು ಜನ ನೋಡ್ಬೇಕು ಅದನ್ನ. ಅವಾಗ ಆ ಥರ ತಪ್ಪುಗಳನ್ನ ಮಾಡೋದಕ್ಕೆ ನಿಜವಾಗ್ಲೂ ಭಯ ಪಡ್ತಾನೆ. ಅದು ಆಗ್ತಾ ಇಲ್ಲ. ಈ ಚಿಕ್ಕ ತಪ್ಪನ್ನ ಮಾಡ್ತಿರೋದ್ರಿಂದ, ಈ ಕಾನೂನು ಮಾಡ್ತಿರೋದ್ರಿಂದ ಇವತ್ತು ಎಷ್ಟೋ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಕಳ್ಕೊತಿದ್ದಾರೆ. ಎಷ್ಟೋ ಕನ್ಸುಗಳು ಕಟ್ಟಂತ ಜೀವ ಇವತ್ತು ಕಾಣೆ ಆಗ್ತಿದೆ ಅಂತ ಹೇಳ್ಬೋದು. ಸೊ ಇದಕ್ಕೆಲ್ಲ ಅಂತ್ಯ ಯಾವಾಗ ಅಂತ ಗೊತ್ತಿಲ್ಲ, ಬಟ್ ಕರ್ಮ, ನಾವು ಇಂಥ ಸೊಸೈಟಿಲಿ ಬದುಕ್ತಾ ಇದೀವಿ. ಯಾವಾಗ ಎಂಡ್ ಆಗುತ್ತೆ ಏನಂತ ಗೊತ್ತಿಲ್ಲ. ಏನಪ್ಪ ವಿಷಯ ಅಂದ್ರೆ, ಇನ್ಸಿಡೆಂಟ್ ಆಗಿರುವಂಥದ್ದು ಹುಬ್ಳಿಲಿ 23 ವರ್ಷ ಆ ಹುಡುಗಿಗೆ, ಓಕೆನಾ? ಅದೆಷ್ಟು ಕನ್ಸುಗಳನ್ನ ಕಟ್ಟಿದೆಯೋ ಆ ಹುಡುಗಿ ಗೊತ್ತಿಲ್ಲ. Because ನಾವು ಈ ಏಜಲ್ಲಿ ಒಂದು 20, 23 ವರ್ಷ, 25 ವರ್ಷದಲ್ಲಿ ತುಂಬಾ ಕನ್ಸುಗಳನ್ನ ಕಟ್ತಾ ಹೋಗ್ತಿರ್ತೀವಿ. ನಮ್ಮ ಲೈಫ್ ಹೀಗಿರ್ಬೇಕು, ಆಗಿರ್ಬೇಕು, ನಾವು ಅದನ್ನ ಅಚೀವ್ ಮಾಡಬೇಕು, ನಮ್ಮ ಜೀವನ ಈ ರೀತಿ ರೂಪಿಸ್ಕೋಬೇಕು ಅಂತ ಕನ್ಸುಗಳು ಕಟ್ಟುವಂತ ಏಜ್ ಇದು. ಈ ಏಜಲ್ಲಿ ಇವತ್ತು ಆ ಹುಡುಗಿ ತನ್ನ ಜೀವನನೇ ಕಳ್ಕೊಂಡಿದ್ದಾಳೆ, ಅದು ಕೂಡ ತಾನು ಮಾಡಿರೋ ತಪ್ಪಿಗೆ. ಇದು ಸಿಚುವೇಶನ್ ಇರುವಂಥದ್ದು ಈಗಿನ ಹೆಣ್ಮಕ್ಳದ್ದು ಅಂತಲೇ ಹೇಳ್ಬೋದು. ಏನಪ್ಪಾ ಅಂದ್ರೆ, ಈಗ ಆ ಹುಡುಗಿ 23 ವರ್ಷ, ಆ ಕಾಲೇಜ್ ಕ್ಯಾಂಪಸ್ ಅಲ್ಲೇ ಕೊಲೆ ಆಗಿರುವಂಥದ್ದು. ಕೊಲೆ ಮಾಡಿದವ್ರು ಯಾರು? ತನ್ನನ್ನು ಇಷ್ಟಪಡ್ತಿದ್ದಂಥ ಹುಡುಗ. ಸೊ ಇಲ್ಲಿ ಒಬ್ಬ ಮುಸ್ಲಿಂ ಹುಡುಗ, ಫಯಜ್ ಅಂತ ಅನ್ಸುತ್ತೆ. ಸೊ ಆ ಹುಡುಗ ಪ್ರಪೋಸ್ ಮಾಡಿದ್ದಾನೆ ನೇಹಾಗೆ. ಪ್ರಪೋಸ್ ಮಾಡಿದಾಗ ಆ ಹುಡುಗಿ ಅಕ್ಸೆಪ್ಟ್ ಮಾಡಿಲ್ಲ. ಅಕ್ಸೆಪ್ಟ್ ಮಾಡ್ದಂತೆ ಇರೋ ಕಾರಣಕ್ಕೆ ಆ ಹುಡುಗಿನ ಅವ್ರ ಕ್ಯಾಂಪಸ್ ಒಳಗೆ, ಅಂದ್ರೆ ಕಾಲೇಜ್ ಒಳಗಡೆ ನುಗ್ಗಿ ಚುಚ್ಚಿ ಚಾಕುವಿಂದ ಕೊಲೆ ಮಾಡಿ ಹೋಗಿರುವಂಥದ್ದು. ಈ ಥರ ಇನ್ಸಿಡೆಂಟ್ಗಳನ್ನ ನೋಡಿದಾಗ ನಂಗೆ ಅನ್ಸುತ್ತೆ, ಇದನ್ನ ಯಾರಾದ್ರೂ ಪ್ರೀತಿ ಅಂತ ಅಂತಾರ? ನಿಮ್ಮ ನಿಜವಾಗ್ಲೂ ಉದ್ದೇಶ ಒಂದು ಹುಡುಗಿ ಪ್ರೀತಿಸೋದು ಅಂದ್ರೆ ಇದೇನಾ? ಅಂದ್ರೆ ಪ್ರೀತಿಯ ಅರ್ಥ ಏನಂತ ಅನ್ಕೊಂಡು ಈ ತರ ಪ್ರೀತಿಸ್ತಿದಾರೆ ಅಂತ ನಂಗೆ ಅರ್ಥ ಆಗ್ತದೆ. ಅಂದ್ರೆ ಇವರೆಲ್ಲ ಈ ತರ ಮಾಡೋದು ನೋಡಿದ್ರೆ, ಯಾಕಂದ್ರೆ ಇದೇ ಫಸ್ಟ್ ಟೈಮ್ ನೀವು ಕೂಡ ನೋಡಿದೀರಾ, ಆಸಿಡ್ ಹಾಕುವಂಥದ್ದು, ಕೊಲೆ ಮಾಡುವಂಥದ್ದು, ಕಿಡ್ನಾಪ್ ಮಾಡ್ಕೊಂಡು ಹೋಗಿ ರೇಪ್ ಮಾಡುವಂಥದ್ದು ಇದೆಲ್ಲ ಆಗಿದೆ. ಸೊ ಈ ತರ ಇನ್ಸಿಡೆಂಟ್ ನೋಡಿದ್ರೆ ನಂಗೆ ಅನ್ಸೋದು ಇಷ್ಟೇನೆ, ನಿಜವಾದ ಪ್ರೀತಿಯ ಅರ್ಥ ಏನು ಇವ್ರುಗಳ ಅರ್ಥದಲ್ಲಿ ಅಂದ್ರೆ, ಅವಳು ನನ್ನವಳಾಗ್ಬೇಕು, ಸೊ ಅವಳು ಅನುಭವಿಸ್ಬೇಕು, ಈ ತರ ಇಟ್ಕೊಂಡೇ ಉದ್ದೇಶ ಇಟ್ಕೊಂಡೇ ಪ್ರೀತಿಸ್ತಾರ, ಅದರಿಂದ ಈ ತರ ಆಗ್ತಿದೆಯಾ ಅಂತ ಅನ್ಸುತ್ತೆ. ಫಸ್ಟ್ ಇವರೆಲ್ಲರೂ ಕೂಡ ಪ್ರೀತಿ ಅರ್ಥ ತಿಳ್ಕೊಬೇಕು ಅಂತ ಅನ್ಸುತ್ತೆ, ಅಥವಾ ಪ್ರೀತಿ ಅರ್ಥ ತಿಳಿಸ್ಬೇಕು ಅನ್ಸುತ್ತೆ. ಪ್ರೀತಿ ಅನ್ನೋದು ಯಾರೋ ನಮ್ಮವ್ರು ಆಗ್ಬೇಕು ಅನ್ನೋದಲ್ಲ. ಪ್ರೀತಿ ಅಂದ್ರೆ ಅವ್ರಿಗೆ ನಮ್ಮವ್ರು ಆಗ್ಲಿ ಪರವಾಗಿಲ್ಲ, ಅವ್ರು ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ ಅನ್ನೋದೇ ತುಂಬಾ ಇಂಪಾರ್ಟೆಂಟ್ ಆಗುವಂಥದ್ದು. ಅದನ್ನೆಲ್ಲ ಮರಿತಾ ಇದಾರೆ ಅಂತ ಅನ್ಸುತ್ತೆ. ಅದಕ್ಕೆ ಈ ತರ ಇನ್ಸಿಡೆಂಟ್ಗಳು ಆಗ್ತಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವೊಬ್ಬರನ್ನ ಪ್ರೀತಿಸ್ತೀವಿ ಅಂದ್ರೆ ಯಾವತ್ತೂ ಅವ್ರಿಗೆ ನೋವು ಕೊಡಕ್ ಇಷ್ಟ ಪಡಬಾರ್ದು. ಅವ್ರಿಗೆ ನೋವು ಆಗ್ತಿದೆ ಅಂದ್ರೆ ಬೆಟರ್ ನಾವು ಅದರಿಂದ ಆಚೆ ಹೋಗ್ಬೇಕು ಹೊರತು ಅವ್ರನ್ನ ಕೊಲೆ ಮಾಡುವಂತ ಇಷ್ಟು ಚೀಪ್ ಲೆವೆಲ್ಗೆ ಇಳಿಬಾರ್ದು. ಈ ರೀತಿ ಹೇಗೆ ಮನಸ್ಸು ಬರ್ತಿದೆ ಅಂತ ಗೊತ್ತಾಗ್ತಿಲ್ಲ. ಐನೋ ಇದು ಬೇರೆ ಬೇರೆ ದಾರಿಗಳನ್ನ ತಗೊಳತ್ತೆ ಅಂತ ಹಿಂದೂ ಮುಸ್ಲಿಂ ಆಗಿರೋದ್ರಿಂದ. ಆ್ಯಂಡ್ ನ್ಯೂಸ್ಗಳಲ್ಲಿ ಕೂಡ ನೋಡ್ತಾ ಇದ್ದೆ, ಕೆಲವೊಂದು ಈ ಇರ್ತಾರಲ್ಲಪ್ಪ ರಾಜಕೀಯದಲ್ಲಿ, ಆ ವ್ಯಕ್ತಿಗಳ ಮಾತುಗಳು ಕೇಳ್ತಾ ಇದ್ರೆ ಚಪ್ಪಲಿ ತಗೊಂಡು ಹೊಡಿಬೇಕು ಗುರು ಅಂತ ಅನ್ಸುತ್ತೆ. ಯಾವ ಥರ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ, ನಿಜವಾಗ್ಲೂ ಅವ್ರ ಮನೆ ಹೆಣ್ಮಕ್ಳಾಗ್ಲೂ ಇದೇ ರೀತಿ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಇದೆಲ್ಲ ಆಕಸ್ಮಿಕ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಏನ್ ಮಾಡ್ತಾರೆ, ಅವ್ರ ಮನೆ ಹೆಣ್ಮಕ್ಳಿಗೆ ಹಿಂಗೆ ಆಗಲ್ಲ ಅಲ್ವಾ, ಎಲ್ಲ ಒಂದು ಕೋಟೆ ಒಳಗಡೆ ಇರ್ಸ್ಕೊಂಡಿರ್ತಾರೆ. ಸೊ ಅವ್ರಿಗೆ ಆಗಲ್ಲ ಅನ್ನೋದು ಒಂದು ಧೈರ್ಯ ಅನ್ಸುತ್ತೆ. ಬಟ್ ಕರ್ಮನ ರಿಟರ್ನ್ ಆಗೇ ಆಗುತ್ತೆ. ಈ ಥರ ಹೇಳಿಕೆ ಕೊಡ್ತಿರೋರ್ಗೂ ಕೂಡ ಅವ್ರ ಮೇಲೆ ಒಂದಿನ ಏನೋ ಒಂದು ಆದಾಗ ಅವ್ರಿಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ದೇವ್ರ ದಯೆಯಿಂದ ಆಗೋದು ಬೇಡ, ಬಟ್ ಬೇರೆ ರೀತಿ ಕರ್ಮ ರಿಟರ್ನ್ ಬರಲಿ ಅಂತ ಅನ್ಕೋತೀನಿ. ಆದರೆ ಈ ಥರ ಆಗ್ತಿರೋ ವಿಷಯಗಳು ಪ್ರತಿ ಸಲ ನೋಡಿದಾಗ ಅನ್ಸೋದಿಷ್ಟೇ, ಹೊರಗಡೆ ಹೋಗುವಂಥ ಹೆಣ್ಮಕ್ಳಿಗೆ ಏನು ಸೇಫ್ಟಿ ಇದೆ ಇವತ್ತು? ಯಾಕಂದ್ರೆ ಇದೇನು ನಾವು ಕೇಳ್ದಿರೋದೇನಲ್ಲ, ನೋಡ್ದಿರೋದೆಲ್ಲ, ನಾವು ನಮ್ಮ ಕಾಲೇಜ್ ಲೈಫಲ್ಲಿ ಕೂಡ ನೋಡಿದ್ದೀವಿ. ಅಥವಾ ನಮ್ಮ ಸೀನಿಯರ್ಸ್ ಯಾರನ್ನೊಬ್ರು ರೇಗ್ಸೋದಾಗ್ಬೋದು, ಅಥವಾ ನಮ್ಮ ಫ್ರೆಂಡ್ಸ್ಗೆ ಯಾರೋ ಬಂದು ಪ್ರಪೋಸ್ ಮಾಡೋದಾಗ್ಬೋದು. ಈ ಇನ್ಸಿಡೆಂಟ್ಗಳು ನೋಡಿದಾಗ ನಾವು ಕೂಡ ಈ ಥರ ನೋಡಿರ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಕೊಲೆ ಮಾಡಿರುವಂಥದ್ದೆಲ್ಲ ನಾವು ಕೇಳು ಇರಲಿಲ್ಲ, ನೋಡಿಲ್ಲ ನಮ್ಮ ಕಣ್ಮುಂದೆ. ಈ ಥರ ಆಗದಿದ್ರು ಕೂಡ ಇವಾಗ ನ್ಯೂಸ್ ಚಾನಲ್ಗಳು ಮತ್ತು ಸೋಷಿಯಲ್ ಮೀಡಿಯಾ ನಮ್ಮ ಕೈಲಿರೋದ್ರಿಂದ ಈ ಥರ ಇನ್ಸಿಡೆಂಟ್ಗಳು ತುಂಬ ಕೇಳಿದ್ದೀವಿ, ನೋಡಿದೀವಿ ಕೂಡ. ಸೊ ಇದಕ್ಕೆಲ್ಲ ಸ್ಟಾಪ್ ಮಾಡಬೇಕು ಅಂದರೆ ಒಂದು ನಮ್ಮ ಕಾನೂನು ಇರುವಂಥ ವ್ಯವಸ್ಥೆ ಏನಿದೆ, ಕಾನೂನುಗಳು ಸ್ಟ್ರಿಕ್ಟ್ ಆಗಬೇಕು. ಜೊತೆಗೆ ಮನೇಲಿರುವಂಥ ಅಪ್ಪ ಅಮ್ಮ ಅವ್ರ ಮಕ್ಕಳಿಗೆ ಮತ್ತು ಅವ್ರ ಫ್ರೆಂಡ್ಸ್ಗಳಿಗೆ ಅಥವಾ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಫಸ್ಟು ಪ್ರೀತಿ ಅರ್ಥ ಮತ್ತು ಮನುಷ್ಯ ಮನುಷ್ಯನ ಪ್ರೀತಿಸೋದನ್ನ ಹೇಳ್ಕೊಡ್ಬೇಕಾಗತ್ತೆ, ಕೊಲೆ ಮಾಡೋದನ್ನೆಲ್ಲ. ಇವ್ರುಗಳಿಗೆಲ್ಲ ಎಲ್ಲಿಂದ ಧೈರ್ಯ ಬರ್ತಿದೆ ಅಂತ ಗೊತ್ತಿಲ್ಲ. ಅಂದರೆ ಒಂದು ಜೀವನ ತೆಗೆಯೋಷ್ಟು ಕ್ರೂರತನ ಎಲ್ಲಿಂದ ಬರ್ತಿದೆ, ಅಷ್ಟು ಧೈರ್ಯ ಎಲ್ಲಿ ಬರ್ತಾ ಇದೆ, ಭಗವಂತಂಗೆ ಗೊತ್ತು. ಆ್ಯಂಡ್ ಇವತ್ತು ಈ ವ್ಯಕ್ತಿ ಮಾಡಿದ ಒಂದು ಕೆಲಸದಿಂದ ಇವತ್ತು ಆ ಮಗು ಜೀವ ಇಲ್ಲ, ಜೊತೆಗೆ ಅವ್ರ ಅಪ್ಪ ಅಮ್ಮ ಅವ್ರ ಫ್ಯಾಮಿಲಿ ನೋವಲ್ಲಿದ್ದಾರೆ. ಮತ್ತೆ ಬರಲ್ಲ ಈ ಜೀವನ ಅನ್ನುವಂಥದ್ದು ಭಗವಂತ ಕೊಟ್ಟಿರೋ ಗಿಫ್ಟ್, ಅದನ್ನ ತೆಗೆಯುವಂಥ ರೈಟ್ಸ್ ಯಾವನ್ಗೂ ಇರಲ್ಲ. ಆ್ಯಂಡ್ ಇದರ ತಪ್ಪುಗಳನ್ನ ಮಾಡಿದವ್ರಿಗೆ ಅಥವಾ ಜೀವ ತೆಗ್ದವ್ರಿಗೆ ಶಿಕ್ಷೆ ಆಗ್ತದೆ. ಇವಾಗ ಈ ವ್ಯಕ್ತಿ ಕೂಡ ಅರೆಸ್ಟ್ ಆಗಿದ್ದಾನೆ, ಆದ್ರೆ ಅರೆಸ್ಟ್ ಆದ ಗೊತ್ತಾಗತ್ತೆ ಅಷ್ಟೇ, ಅದಾದ್ಮೇಲೆ ಏನಾಗುತ್ತೆ ಅಂತ ನಮ್ಗೆ ಯಾರಿಗೂ ಕೂಡ ಗೊತ್ತಾಗಲ್ಲ. ಇದು ನಮ್ಮಲ್ಲಿರುವಂಥ ಒಂದು ಪ್ರಾಬ್ಲಮ್. ಅದು ಏನಕ್ಕೆ ಹೆಂಗೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ನಿಮ್ಗೆ ಅನ್ಸುತ್ತೆ ಗೈಸ್ ಈ ಥರ ಎಲ್ಲ ನೋಡಿದಾಗ, ಈ ಥರ ವ್ಯಕ್ತಿಗಳನ್ನ ಯಾಕೆ ಪಬ್ಲಿಕ್ಕಲ್ಲಿ ಶಿಕ್ಷೆ ಕೊಡಲ್ಲ ಇವ್ರುಗಳಿಗೆ ಅಂತ ನಂಗಂತೂ ಅರ್ಥ ಆಗ. ನಿಮ್ಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ತುಂಬ ಜನ ತಮ್ಮ ತಮ್ಮ ಬೆಳೆಗಳನ್ನ ಬೇಯಿಸ್ಕೊಳ್ಳೋದು ನೋಡಿದ್ರೆ ಬೇಜಾರಾಗುತ್ತೆ. ಅವ್ರ ಮನೆ ಹೆಣ್ಮಕ್ಳಿಗೆ ಆಗಿರೋ ಅದೇ ರೀತಿ ಟ್ರೀಟ್ ಮಾಡ್ತಾರೆ ಏನ್ ಕತೆ ಅಂತ ಕೂಡ ನೋಡಿ ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಸೊಸೈಟಿ ಹೋಗ್ತಿರುವಂಥ ರೀತಿ ಹಂಗಿದೆ. ಆ್ಯಂಡ್ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ನಿಮ್ಗೆ ಏನಾದರೂ ಈ ಥರ ಇನ್ಸಿಡೆಂಟ್ ಯಾರೊಬ್ರು ಪ್ರಪೋಸ್ ಮಾಡ್ತಾರೆ, ಅವರ ಬಿಹೇವಿಯರ್ ಸ್ವಲ್ಪ ಚೇಂಜ್ ಆಗ್ತಿದೆ ಅಥವಾ ಸರಿ ಇಲ್ಲ ಅಂದರೆ, ಸೊ ಮೆಂಟಲ್ ರೀತಿ ಕಾಣ್ತಿದ್ದಾರೆ ಅಂದರೆ ಬೆಟರ್ ನಿಮ್ಮ ಮನೆಯವ್ರಿಗೆ ಇನ್ಫಾರ್ಮ್ ಮಾಡಿ ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಕೆಲವೊಂದ್ಸಲ ಭಯ ಪಡೋದು ಏನಕ್ಕೆ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅಗೇನ್ ಏನಾದ್ರು ಬೇರೆ ದೊಡ್ಡದಾಗತ್ತೆ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಸೇಫ್ಟಿ ಅಂತೂ ನಮ್ಮ ಮನೆ ಇರುವಂಥ ಹೆಣ್ಮಕ್ಳಿಗೆ ಆಗ್ಬೋದು, ಹೊರಗಡೆ ಇರುವಂಥ ಹೆಣ್ಮಕ್ಳಿಗೆ ಆಗ್ಬೋದು, ಇಲ್ಲ ಅನ್ನೋದು ಅಂತೂ ಗ್ಯಾರಂಟಿ. Because ಅಂಥ ಸೊಸೈಟಿ ನಾವು ಬದುಕ್ತಾ ಇದ್ದೀವಿ, ಅಂಥ ರೂಲ್ಸ್ ಇರುವಂಥ ಕಾನೂನಲ್ಲಿ ಅಡಿಲಿ ನಾವು ಇರುವಂಥದ್ದು. ಸೊ ಹಾಗಾಗಿ ಎಲ್ಲನೂ ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಇವಾಗ ನಮ್ಗಿರೋದು ಒಂದೇ ಒಂದೇನಪ್ಪ ಅಂದರೆ ಸೇಫಾಗಿ ನಾವಿರೋದನ್ನ ಕಲಿಬೇಕಾಗತ್ತೆ. ಆ್ಯಂಡ್ ಅಲ್ಲಿ ಕಾಲೇಜ್ ಕೂಡ ನೋಡ್ತಾ ಇದ್ದೆ, ಆ ಕ್ಯಾಂಪಸ್ ಒಳಗಡೆ ಆ ವ್ಯಕ್ತಿ ಆ ವಿದ್ಯಾರ್ಥಿ ಎಲ್ಲ ಅಂತಿದ್ದಾರೆ. ಸೊ ಆದ್ರೂ ಕೂಡ ಹೆಂಗೆ ಎಂಟ್ರ್ ಆದ ಅದು ಗೊತ್ತಿಲ್ಲ. ಬಂದು ಕೊಲೆ ಹಂಗೆ ಅಷ್ಟು ಚುಚ್ತಾ ಇದ್ರು ಕೂಡ ಎಲ್ಲರೂ ಕೂಡ ಭಯ ಪಡ್ತಾ ಇದ್ರು, ಹೋಗಕ್ಕೆ ಕಾಪಾಡಕ್ಕೆ ಹೋಗಿರ್ಲಿಲ್ಲ. ಕಾರಣ ಇಷ್ಟೇ, ತಮ್ಮ ಜೀವೊಳಗೆ ಎಲ್ಲಿ ಏನಾರು ಆಗ್ಬಿಡುತ್ತೆ ಅನ್ನುವಂಥದ್ದು. ಸೊ ಮನುಷ್ಯಂಗೆ ಧೈರ್ಯ ಅನ್ನೋದು ಕಡಿಮೆ ಆಗ್ತಾ ಇದೆ. ಜೊತೆಗೆ ನಮ್ಮ ಜೀವನದ ಮೇಲೆ ನಮಗೆ ಜಾಸ್ತಿ ಆಸೆ ಇರೋದ್ರಿಂದ ಈ ಥರ ಇನ್ಸಿಡೆಂಟ್ಗಳನ್ನ ಕೂಡ ತಡೆಯೋಕ್ಕಾಗ್ತಿಲ್ಲ ಅನ್ಕೋತೀನಿ. ಜೊತೆಗೆ ನಮ್ಮ ಕಾನೂನು ನಮಗೆ ಸಪೋರ್ಟ್ ಮಾಡ್ದಂತಿರೋದು, ಯಾಕಂದ್ರೆ ಈ ಥರ ಇನ್ಸಿಡೆಂಟ್ಗಳಿಗೆ ಹೋಗಿ ಇನ್ವಾಲ್ವ್ ಆದ್ರೂ ಕೂಡ ನಮ್ಮನ್ನು ಹಾಕೊಂಡು ಇದೇನೋ ಮಾಡ್ತಾರೆ ಅನ್ನೋದು ಕೂಡ ಬರುತ್ತೆ. ತುಂಬ ವಿಷಯಗಳಿದೆ, ಬಟ್ ನಾನು ಹೇಳೋದಿಷ್ಟೇ, ನೀವು ಎಷ್ಟು ಸಾಧ್ಯನೋ ಅಷ್ಟು ಸೇಫ್ ಆಗಿರಿ. ಆ್ಯಂಡ್ ಈ ಥರ ಇನ್ಸಿಡೆಂಟ್ಗಳಾಗದಂತೆ ನೋಡ್ಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಏನು ಮಾಡುತ್ತೆ ಅಂತ ನೋಡಬೇಕು. ನಿಮ್ಗೆ ಅನಿಸುತ್ತೆ ಗೈಸ್ ಈ ಥರ ಇನ್ಸಿಡೆಂಟ್ಗಳು ನೋಡಿದಾಗ? ತಿಳಿಸಿ ನೋಡೋಣ. ವರ್ಸ್ಟ್ ಕೇಸ್ಗಳು ಈ ಥರ ನೋಡ್ತಾ ಇರುವಂಥದ್ದು, ಅವರ ಫ್ಯಾಮಿಲಿ, ಅವರ ಅಪ್ಪ ಅಮ್ಮ ಅವರೆಲ್ಲ ಅಳ್ತಿರೋದು ನೋಡಿದ್ರೆ, ಅವ್ರು ಹೇಳ್ಕೊತಿರೋ ನೋವುಗಳು ನೋಡಿದ್ರೆ ಸಿಕ್ಕಾಪಟ್ಟೆ ನೋವಾಗುತ್ತೆ. ಆ್ಯಂಡ್ ಈ ಥರ ಸೊಸೈಟಿಲಿ ಬದುಕ್ತಿರುವಂಥದ್ದು ನಮ್ಮ ಕರ್ಮ. ಆ್ಯಂಡ್ ಇದೆಲ್ಲ ಎಂಡಾಗಲಿ ಆದಷ್ಟು ಬೇಗ, ಕಾನೂನುಗಳು ಸ್ಟ್ರಿಕ್ಟ್ ಆಗಲಿ. ಆ್ಯಂಡ್ ಯಾರ್ಯಾರು ಇದನ್ನೇ ಪ್ರೀತಿ, ನಮ್ಮ ಇವ್ರು ಸಿಕ್ಬಿಟ್ರೆ ನಮ್ಮ ಪ್ರೀತಿ ಅನ್ನೋದು ಏನಾದ್ರು ತಲೆ ಇಟ್ಕೊಂಡು ಇದು ಮಾಡ್ತಿದ್ರೆ ಈ ಥರ ಕೆಲಸಗಳನ್ನ ಮೊದಲು ಬಿಡಿ. ಇದು ಪ್ರೀತಿ ಅನ್ಸ್ಕೊಳ್ಳಲ್ಲ, ನಿಮ್ಮ ಸ್ವಾರ್ಥ, ನಿಮ್ಮ ಆಸೆ, ನನ್ನೋಳಾಗಬೇಕು ಅನ್ನೋ ಒಂದು ಸ್ವಾರ್ಥ ಇದೆಯಲ್ಲ, ಅದಕ್ಕೆ ಒಂದು ಜೀವನನೇ ಬಲಿ ಕೊಡ್ತಾ ಇದ್ದೀರಾ. ಫಸ್ಟು ಪ್ರೀತಿ ಅರ್ಥ ತಿಳ್ಕೊಂಡು ಪ್ರೀತಿಸೋದು ಕಲೀರಿ, ಈ ಥರ ಕೊಲೆ ಮಾಡೋದಲ್ಲ. ಏನೋಪ್ಪ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಗೈಸ್, ಅಷ್ಟೇ. ನೋಡೋಣ, ಆ ವ್ಯಕ್ತಿಗೆ ಏನಾದ್ರು ಪಬ್ಲಿಕಲ್ಲಿ ಕರ್ಕೊಬಂದು ಸಾಯಿಸ್ತಾರ ಅಥವಾ ಅದೆಲ್ಲ ಮಾಡಲ್ಲ ಸೀನು. ಬಟ್ ಈಗ ಜಸ್ಟಿಸ್ ಅಂತ ಕೇಳ್ತಿದ್ದಾರೆ, ತುಂಬ ಜನ ವಿಡಿಯೋಗಳು ಕೂಡ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಇಂಪ್ಯಾಕ್ಟ್ ಆಗ್ಬಹುದೇನೋ, ಈ ಥರ ಮಾಡೋರಿಗೆ ಒಂದು ಕ್ರೂರವಾಗಿ ಶಿಕ್ಷೆ ಪಬ್ಲಿಕಲ್ಲಿ ಆಗಬಹುದೇನೋ, ಆಗಲಿ ಅಂತ ಬಯಸೋಣ ಅಷ್ಟೇ. ಮುಂದೆ ಏನಾಗುತ್ತೆ, ಏನು ಕತೆ, ಕೇಸ್ ಯಾವ ಥರ ಹೋಗುತ್ತೆ ಅಂತ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye bye.